ನಟ ವರ್ತೂರ್ ಸಂತೋಷ್ ಅವರು ಈಗ ತಮ್ಮ ಹಳ್ಳಿಕಾರ್ ಅವರು ಅಂತ ಹೆಸರು ತೆಗೆದುಕೊಂಡಂಥ ವರ್ತೂರ್ ಅವರು ಈಗ ಅವರ ಅಕ್ಕನ ಮನೆಗೆ ಬಂದಿದ್ದಾರೆ. ಕೋಲಾರದಲ್ಲಿರುವಂಥ ಅವರ ಅಕ್ಕನ ಮನೆಗೆ ಬಂದು ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ. ಬಿಗ್ ಬಾಸಿಂದ ಬಂದ ನಂತರ ಅವರ ಅಕ್ಕನಿಗೆ ಭೇಟಿಯಾಗಲು ಸಾಧ್ಯವಾಗಿರಲಿಲ್ಲ. ಅಂದರೆ ಫಂಕ್ಷನ್, ಅಂದರೆ ಅವ್ರ ತಂಗಿಯ ಮಗುವಿನ ಫಂಕ್ಷನ್ ಸಮಯದಲ್ಲಿ ಭೇಟಿಯಾಗಿದ್ದರು. ಅದು ಬಿಟ್ಟು ಅವರು ಅವ್ರ ಮನೆಗೆ ಹೋಗಿರಲಿಲ್ಲ. ಅದರಿಂದ ಇಂದು ಅವ್ರ ಮನೆಗೆ ಕೂಡ ಸರ್ಪ್ರೈಸ್ ವಿಸಿಟ್ ಆಗಿ ಕೊಟ್ಟರು. ಇನ್ನು ತಂಗಿಗೆ ಒಂದು ವಿಶೇಷವಾದ ಉಡುಗೊರೆಯನ್ನು ಸಹ ವರ್ತೂರವರು ತಂದಿದ್ದರು ಇನ್ನು ಅಕ್ಕನಿಗೋಸ್ಕರ. ಇನ್ನು ಅಕ್ಕನೂ ಕೂಡ ತಮ್ಮ ಬಂದಿದ್ದಕ್ಕೆ ತುಂಬಾ ಸಂತೋಷ ಕೂಡ ಪಟ್ಟರು. ಹಾಗೆ ಸೆಲ್ಫಿನೂ ಕ್ಲಿಕ್ ಎತ್ತಿಕೊಂಡ್ರು. ಇನ್ನು ವರ್ತೂರ್ ಸಂತೋಷ್ ಅವರು ಅವ್ರ ಅಕ್ಕನ ಮನೆ ಹಳ್ಳಿಗೆ ಬರ್ತಿದ್ದಾರೆ ಅಂತ ತಿಳಿದಂಥ ಗ್ರಾಮಸ್ಥರೆಲ್ಲರೂ ಮನೆ ಮುಂದೆ ಜಮಾವಣೆ ಮಾಡಿದರು ವರ್ತೂರವ್ರನ್ನ ನೋಡಲು. ಹಾಗೆ ಟಿವಿಯಲ್ಲಿ ನೋಡುತ್ತಿದ್ರಲ್ಲ, ಅದರಿಂದ ನೇರವಾಗಿ ಅವ್ರನ್ನ ನೋಡಲು ಮತ್ತು ಸೆಲ್ಫಿಯನ್ನು, ಫೋಟೋಗಳನ್ನು ತೆಗೆದುಕೊಳ್ಳಲು, ವಿಡಿಯೋಗಳನ್ನು ಮಾಡಿಕೊಳ್ಳಲು ವರ್ತೂರವ್ರನ್ನ ಭೇಟಿಯಾಗಲು ಸಾಕಷ್ಟು ಜನ ಅವ್ರ ಅಕ್ಕನ ಮನೆ ಮುಂದೆ ಜಮಾವಣೆ ಕೂಡ ಗೊಂಡಿದ್ದರು. ವರ್ತೂರು ಅವರು ನಿಜಕ್ಕೂ ಕೂಡ ಹಳ್ಳಿಕಾರ್ ಒಡೆಯ ಅಂತಲೇ ಹೇಳಿ ಸಾಕಷ್ಟು ಹೆಸರು ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಬಂದು ಹೋದ ನಂತರ ಅಂತೂ ಒಂದು ದೊಡ್ಡ ಮಟ್ಟಿಗೆ ಸೆಲೆಬ್ರಿಟಿ ಫ್ಯಾನ್ ಫಾಲೋವರ್ಸೇ ಇವತ್ತು ಉಟ್ಕೊಂಡಿದ್ದಾರೆ ಅಂದರೂ ಕೂಡ ತಪ್ಪಾಗಲ್ಲ ಸ್ನೇಹಿತರೆ.